ನಾನು ಹುಟ್ಟಿದೂರು ನಮ್ಮ ತಾಯಿ ಊರು ದೊಡ್ಡಗಾಜನೂರು ಅಂತ. ಚಾಮರಾಜನಗರದಿಂದ ಹದಿಮೂರು ಮೈಲಿ ದೂರದಲ್ಲಿರೋ ತಾಳ್ವಾಡಿ ಫಿರ್ಕಾದಲ್ಲಿದೆ. ಇನ್ನು ನಾನು ಹುಟ್ಟಿದ ಊರು ನನಗೆ ತುಂಬಾ ಮಮತೆ ನಮ್ಮ ಊರಿನ ಮೇಲೆ.
ಇವಾಗ ಏನು ಡೈರೆಕ್ಷನ್ ತೋರಿಸ್ತಿದೆ, ಸೊ ಆ ರೈಟ್ ಸೈಡ್ ತಾಳ್ವಾಡಿ ಬರೋದು. ಸೊ ಆ ತಾಳ್ವಾಡಿಯಿಂದ ಒಂದು ಟೂ ಕಿಲೋಮೀಟರ್ಸ್ ಗಾಜ್ ದೊಡ್ಡ ಗಾಜನೂರು ಬರುತ್ತೆ. ಸೊ ಈ ಥರ ಡೈವರ್ಷನ್ ಇರುತ್ತೆ. ಸೊ ನಾವು ರೈಟ್ ಸೈಡ್ಗೆ ಹೋಗ್ಬೇಕು. ಸೊ ನೋಡಿ, ಇದು ಹಿಂಗೆ ಹೋದರೆ Bannari straight to Bannari connect, Tamil Nadu connect ಆಗುತ್ತೆ. ರೈಟ್, ಇದೇ ಡೈರೆಕ್ಷನ್ ಹಿಂಗೆ ಹೋದರೆ ದೊಡ್ಡ ಗಾಜನೂರು.
ಹುಟ್ಟೂರು, ಅವರಿಗೆ ಪ್ರಕೃತಿ ಪರಿಚಯವಾದ ಜಾಗ ಗಾಜನೂರು.
ಸೊ ನಮ್ಮ ತಂದೆ ಗಾಜನೂರು ಆದರೆ ನಮ್ಮ ತಾಯಿಯವ್ರ ಸಾಲಿಗ್ರಾಮ. ಸೊ ಇಬ್ಬರು ಬಂದಿದ್ದು ಒಂದು ರೈತರ ವಾತಾವರಣದಿಂದ.
ಡಾಕ್ಟರ್ ರಾಜ್ಕುಮಾರ್ ಪರಿಚಯ ಸ್ವಲ್ಪ ಹಿರಿಕರನ್ನ ಕೇಳಿದ್ರೆ ಅರ್ಥ ಆಗುತ್ತೆ. ಏನ್ ಗುರು ಸರ್ ಕನ್ನಡದಲ್ಲಿ ಏನ್ ಗುರು ಮುಖ ನೋಡ್ದ, ಓ ಯಾರೇ ಅವ್ರು ತಮಿಳ್ನಾಡವರೆಲ್ಲ ಅವರು ಕನ್ನಡದಲ್ಲಿ ಹೇಳ್ಬೇಕು ಇವ್ರಿಗೆ ಅಂದ್ಬಿಟ್ಟು ಕನ್ನಡದಲ್ಲಿ ಹೇಳ್ದೆ. ಏನ್ ಗುರು ಸ್ಟ್ರೈಟ್ ಹೋಗಿ ಗುರು ಅಂತ. ಎಲ್ಲ ಏನೋ ಕನ್ಸ್ಟ್ರಕ್ಟ್ ಮಾಡ್ತಾ ಇದಾರೆ ಅಲ್ಲಿ ಮೇಲೆ ಕಾಣಿಸ್ತಿರ್ಬೋದು. ಇಪ್ಪತ್ತ ನಾಲ್ಕು ವರ್ಷ ಏನೋ ಆಗಿತ್ತಂತೆ. ಎಲ್ಲ ಮತ್ತೆ ಪೇಂಟ್ ಏನೋ ಮಾಡಿಸ್ತಿದ್ದಾರೆ, ಮತ್ತು ಹೊರಗಡೆ ಸಣ್ಣ ಪುಟ್ಟ ಕೆಲಸ ಏನೋ ಮಾಡಿಸ್ತಿದ್ದಾರೆ. ವರ್ಕರ್ಸ್ ಕೇಳಿದ್ವಿ, ಸೊ ಮನೇಲಿ ಯಾರೂ ಇಲ್ಲ, ಎಲ್ಲ ಬೆಂಗಳೂರಲ್ಲಿದ್ದಾರೆ ಅಂದರು. ಅಂದರೆ ಅಲ್ಲಿ ಈ ಮನೇಲಿರೋರು ಬೆಂಗಳೂರಲ್ಲಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ನೋಡ್ಬೋದು ನೀವು ಬೀಗ. ಏನು ಮಾಡೋಕ್ಕಾಗಲ್ಲ, ಈ ಮನೆ ಇಲ್ಲ ಅಂತಂದ್ಮೇಲೆ ಅವ್ರು ಹುಟ್ಟು ಬೆಳೆದಂಥ ಮನೆ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ.
ಇದು ನಮ್ಮೂರಿನ ಮನೆ, ನಮ್ಮ ಗಾಜನೂರಿನ ಮನೆ, the birth place of my dad.
ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ಹಗಲಲಿ ತಿರುಗಿ ಬಳಲಿದೆ, ಇರುಳಲಿ ಬಯಸಿ ಕೊರಗಿದೆ, ದಿನವೂ ನಿನ್ನ ನಾ ಕಾಣದೆ.
ಇದು ಬಾತ್ರೂಮ್ ಚೆನ್ನಾಗಿದೆ ಗುರು, ಮನೆ ಒಂಥರ ಚಿಕ್ಕದಾಗಿದ್ರು. ಸೊ ಇದೆಲ್ಲ ನೋಡ್ಕೊಳ್ಳೋದು ಈ ಅಜ್ಜಿನೇ, ಎಲ್ಲ ಕ್ಲೀನ್ ಮಾಡೋದು ಪ್ರತಿಯೊಂದು. ಅಜ್ಜಿ ನೀವೆಲ್ಲ ನೋಡ್ಕೊಳ್ಳೋದಿಲ್ಲಿ ಎಷ್ಟು ವರ್ಷದಿಂದ ನೋಡ್ಕೊಂತಿದ್ದೀರಾ?
ಈಗ ತಾನೇ
ಈಗ ಅಪ್ಪು ಅವ್ರದ್ದು ಇದಾದ್ರಿಂದ ಬರ್ತಿರ್ತಾರಾ ಶಿವಣ್ಣ ಅವರೆಲ್ಲ?
ರಜೆ ಕೊಟ್ಟದ್ದು ಬರ್ತಾರೆ ಶಿವಣ್ಣ ರಾಘಣ್ಣವರು.
ಹಾಂ ಹಾಂ, ಅವರೆಲ್ಲ ಬರ್ತಾರೆ.
ಹ್ಞೂ, ರಜೆ ಕೊಟ್ಟದ್ದು ಬಂದಿದ್ರು, ಬರ್ತಿದ್ರು.
ಅಪ್ಪು ಅವರು ಬರ್ತಿದ್ರ ಇದ್ದಾಗ? ಹಾಂ, ಇದು ರಾಜ್ಕುಮಾರ್ ಅವರು ಚಿಕ್ಕಂದ್ರಲ್ಲಿ ಇದ್ದಿದ್ದು, ಅವ್ರ ಅಪ್ಪ ಅಮ್ಮನ ಜೊತೆ ಮನೆ ಅಲ್ವಾ ಇದು?
ಇಲ್ಲೇ ಅವ್ರು ಹುಟ್ಟಿದಲ್ವ, ಅವ್ರ ತಾಯಿ ಮನೆ ಇಲ್ಲಿ.
ಹುಟ್ಟಿದ್ದೆಲ್ಲ ಇಲ್ಲೇ. ಹಾಂ, ಇದೇ ಅವ್ರ ತಾಯಿ ಮನೆ.
ಹಾಂ,
ನೀವು ಮಾತಾಡಿಸಿ ಎಲ್ಲ ಮಾತಾಡ್ತೀರಿ ಎಲ್ಲರ ಜೊತೆ ಚೆನ್ನಾಗಿ,
ಆಮೇಲೆ ಇಲ್ಲೇ ಹುಟ್ಟು ಬೆಳೆದತ್ತಾನ.
ನೀವೆಲ್ಲ ಆಡಿಸಿದ್ದೀರ. ಹಾಂ,
ಇಲ್ಲೇ ಎಲ್ಲರಿಗೂ ಗೊತ್ತು.
ಅಂದರೆ ಇದಾದ ಅಪ್ಪ ಅವ್ರದ್ದು ಇದಾದಾಗ ಎಷ್ಟು ಅನ್ನೋ ಊರಲ್ಲೆಲ್ಲ.
ಎಷ್ಟಿತ್ತು ಎಲ್ಲರಿಗೂ ಎಷ್ಟು ಸಂಕಟ ಇತ್ತು.
ಹಾಂ ಹ್ಞೂ, ನೀವೆಲ್ಲ ಅವಾಗ.
ಒಂದು ಮುತ್ತಿನ ಕಥೆಯ ಹೇಳಿತು. ಆ.
ಏನು ಚಿನ್ನತನ ಅವ್ರನ್ನ ಉಳಿಸ್ಕೊಂಡು ನಾವು ಕೂಲಿ ಮಾಡೋರು ಇರ್ಬೋದು, ಅವರು ಆಗ್ಬೋದ.
ಹ್ಞೂ ಹ್ಞೂ
ಅವರೇ ಇರಬೇಕು ರಾಜಕೀಯದವರು, ಜನಕ್ಕೆ ಉಪಕಾರ ಮಾಡಲಿ ಅವರು.
ಹ್ಞೂ, ಹೌದು.
ಮಕ್ಕಳಿಗೆಲ್ಲ ಎಷ್ಟು ಸೌಲಭ್ಯ ಮಾಡೋರು, ನಮಗೂ ಮಾಡೋರು ಅವರು.
ಹಾಂ,
ಅಲ್ವಾ?
ಈಗ ಅವರ ಅತ್ತೆನೋ ಯಾರೋ ಹುಷಾರಿಲ್ಲ ಅಂತ ಹೇಳ್ತಿರಲ್ಲ ಅವರು, ಅವ್ರು ಇಲ್ಲೇ ಮನೇಲೇ ಇದ್ದಾರಾ ಅಥವಾ ಆ ಮನೇಲೇ?
ಹ್ಞೂ, ಅಲ್ಲಿ ದೊಡ್ಡ ಮನೇಲಿ ಅವರು. ಈಗ ಹೇಳಿಲ್ಲ ಇವ್ರನ್ನ.
ಅಲ್ಲಿ ಹೋಗಿದ್ವೇನೋ ರೆಡಿ ಮಾಡಿಸ್ತಾ ಇದ್ದಾರಂತೆ. ಹಾಂ ಗೊತ್ತು, ಇನ್ನೂ ಹೇಳಿಲ್ಲ ಅಂತ ಹೇಳಿದ್ರು. ಓ, ಇನ್ನೂ ನಾನು ಅಬ್ಸರ್ವೇ ಮಾಡಿಲ್ಲ. ಅಪ್ಪು
ಅಪ್ಪು ಅವ್ರು ಬಂದಿದ್ದಾರೆ.
ಯಾರೋ ಅಪ್ಪು?
ಹ್ಮ್, ನಾನೇ ಕಣ, ನಾನೇ ಅಪ್ಪು.
ಅಪ್ಪು ಬಾಸ್ನ ಫಸ್ಟ್ ಹೀರೋ ಆಗಿ ಮಾಡಿದಂಥ ಫಿಲಮ್ ಅಪ್ಪು ಹಂಡ್ರೆಡ್ ಡೇಸ್. ಇನ್ನು ಪ್ಲಾಕ್ ಅನ್ಸುತ್ತಿದ್ದು. ಸೊ ಮೆಮೊರಿಗೆ ಅದನ್ನು ಹಿಂಗೆ ಇಟ್ಟಿದ್ದಾರೆ, ಇರಬೇಕಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಬೇಜಾರಾಗುತ್ತೆ. ಹ್ಞೂ ಯಾಕಂದರೆ ಇವ್ರ ಅಭಿಮಾನಿಗಳಂದಮೇಲೆ ಯಾರೋ ಹುಡ್ಕೊಂಡು ಬರ್ತಾನೆ ಇರ್ತಾರೆ ಅಜ್ಜಿ.
ಕೀ ಎಲ್ಲ ದೊಡ್ಡಟ್ಟಿಯವ್ರ ಹತ್ರ. ದಿನ ದೇವಸ್ಥಾನ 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 ನೋಡೋದಾನಿ.
ಹ್ಞೂ ದಿನ ಬರ್ತ ದಿನ ದೇವಸ್ಥಾನನೇ ಆಗೋಗಿದೆ ಅದು. ಹಾಂ
ಇವತ್ತ ನಾನು ಈಗ ಸ್ನಾನ ಮಾಡೋಕೆ ಬಾಗಿಲು ತೆಗೆದಿರ್ಲಿಲ್ಲ.
ಹಾಂ ಹಾಂ
ಈಗ ನೀವು ಬಂದಾಗ ಇತ್ತ ಬಂದರು ಕೀ ಎತ್ಕೊಂಡು.
ಹಾಂ. ಸೊ ಇದು ಬೀಗ ಅಲ್ಲಿ ಒಳಗಡೆ ಇದೆ ಆಲದ ಮರ. ಅದು ನಿಮ್ಗೆ ಕಾಣಿಸುತ್ತಾ ಕಾಣಿಸಲ್ವಾ ಗೊತ್ತಿಲ್ಲ, ಕಾಣಿಸ್ತಿದ್ಯಾ ನೋಡ್ರಿ, ಕಾಣಿಸಿದ್ರೆ ಅದೇ ಆಲದ ಮರ. ಬಟ್ ನಮ್ಮನ್ನ ಒಳಗಡೆ ಎಂಟ್ರಿ ಕೊಡ್ತಿಲ್ಲ. ಗಾಡಿ ಇಲ್ಲ ಹಾಕೊಂಡು ಸೈಡಲ್ಲಿ ನಿಂತಿದ್ದೀವಿ, ಬರ್ತಿದ್ದಾರೆ ನೋಡೋಣ. ಬ್ರೋ ಒಳಗಡೆ ಹೋಗ್ಬೋದಾ? ಒಳಗಡೆ ಹೋಗ್ಬೋದಾ?
ಇಲ್ಲ, ಒಳಗಡೆ ಬಿಡಲ್ಲ.
ಬಿಡಲ್ವಾ? ಯಾಕೆ?
ಎಸ್ ಅಲ್ವಾ ಇದು? ಇದು
ಎಸ್ಟೇಟ್ ಎಲ್ಲ ಅದು ರಾಜ್ಕುಮಾರ್ ಅವ್ರ
ರಾಜ್ಕುಮಾರ
ಹಾಂ,
ಅರಮನೆ.
ಹೋಗ್ಬೋದು. ಅಲ್ಲಿ ಬಂಕ್ ಕೇಳಿ, ಇಲ್ಲಿ ಮುಂದ್ಗಡೆ ಸಿಗುತ್ತಲ್ಲ ಬಂಕ್ಲಿ,
ಯಾವ ಬಂಕಲ್ಲಿ?
ಪೆಟ್ರೋಲ್ ಬಂಕ್ ಅದಲ್ಲ.
ಅವ್ರದೇ ಪೆಟ್ರೋಲ್ ಬಂಕ್.
ಅವ್ರುಗಳು ಹೇಳಿದಿದೆ ಬಂಕ್ ಇರಬೇಕು, ವಿಚಾರಿಸೋಣ ಬನ್ನಿ. ಸೊ ಎಸ್, ಮತ್ತೆ ಬಂದಿದ್ದೀವಿ. ನಾವು ಎಂಟ್ರಿ ಆಗೋದಕ್ಕೆ ಕಾರಣ ಇವಾಗ ಆಗ್ತಿರೋದು ನಮ್ಮ ಮಂಜಣ್ಣ ಅಂತ ಇದ್ದಾರೆ ಗಾಜನೂರಲ್ಲಿ. ಸೊ ಎಸ್, ಏನು ಅವ್ರು ಕೊಟ್ಟಿರೋ ಸಜೆಷನ್ ಅಂದರೆ ಕೀ ಅಂತೂ ಓಪನ್ ಆಗಲ್ಲ, ನಮ್ಗಿರೋದು ಇದೇ ಜಾಗ, ಇಲ್ಲಿ ತೆಗೆದುಕೊಂಡೆ ನಾವು ಒಳಗೋಗ್ಬಿಡ್ತೀನಿ. ನಿಮ್ಗೋಸ್ಕರ ತೋರಿಸ್ಬೇಕು ಅಂತಲೇ ಇವಾಗ ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದೀವಿ, ಹಿಂಗೆ ಎಗರ್ತೀನಿ ಗಾಯ್ಸ್. ನಿಮಗೋಸ್ಕರ ಐನೂರು ಜನ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾನು ಪಡ್ತಿರೋ ಕಷ್ಟ, ಕಳ್ದಾರಿ ಹಿಡಿತಿದ್ದೀನಿ. ಬರ ನಾಯಿಗೆ ಇದ್ದದ್ದು ಗುರು, ಹೆಲ್ಮೆಟ್ಲೆ ಬೀಸಾಡ್ಬಿಡೋದು ಈಗ. ಎಸ್, ಫೈನಲಿ ಬಂದೆ ಗುರು, ಒಳಗೆ ಎಂಟ್ರಿ ಆಗ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದೆ. ಕಳ್ಳನ್ ಥರ ಬಂದರೂ ಚೆನ್ನಾಗಿದೆ ಒಂಥರ ಎಕ್ಸ್ಪೀರಿಯನ್ಸ್. ಎಲ್ಲ ಪುನೀತ್ ರಾಜ್ಕುಮಾರ್ ರಾಜ್ಕುಮಾರ್ ಅವ್ರದ್ದೇ ಅಂತೆ ಪ್ರಾಪರ್ಟಿ. ಸೊ ಅದಕ್ಕೋಸ್ಕರ ಎಲ್ಲ ಕಡೆ ಲಾಕ್ ಹಾಕಿದ್ದಾರೆ. ಹಿಂಗೆ ಇಲ್ಲಿ ಕೇಳಿದ್ರೆ ವಿಚಾರಿಸಿದ್ರೆ ಯಾರು ಸಜೆಷನ್ ಕೊಡ್ತಾರೆ ಅಷ್ಟೇ.
ಇದೇ ಆಲದ ಮರ.
ಬಾಬಾ ಬಾಬಾ ಬಾಬಾ, ಎಷ್ಟು ಹಳೇದಿರ್ಬೋದು ಇದು?
ಆ ಗೊತ್ತಿರೋ ಪ್ರಕಾರ ಒಂದು ಇನ್ನೂರೈವತ್ತು ವರ್ಷದ ಮೇಲಿರ್ಬೋದಾ ಏನೋ ಅಕಾರ್ಡಿಂಗ್ ಟು our family. ಇದು ಬಂದು ನಮ್ಮ ತಾತನವರ ಫಸ್ಟ್ ಪ್ರಾಪರ್ಟಿ ಅಂತ ಹೇಳಿ. ಆ ನಮ್ಮ ತಂದೆಯವರಿಗೆ ಅತಿ ಪ್ರೀತಿಯ ಜಾಗ ಗಾಜನೂರಲ್ಲಿ ಆಲದ ಮರ.
ಆಲದ ಮರದ ಹಾಗೆ ಕಲೆ, ಸರಳತೆ ಉಳಿಸಿಕೊಂಡು ಬಂದಿದೆ ಈ ಕುಟುಂಬ.
ತೇಲಾಡೋ ಮೋಡವಾಗಿ ಕರಗುತ್ತ
ಪುನೀತ್ ಅವರ ಪ್ರತಿ ಹೆಜ್ಜೆಯಲ್ಲೂ ನನಗೆ ಕಂಡಿದ್ದು ಅದೇ, ಆ ಸರಳತೆ ಹಾಗೂ ಕಲೆಯ ಮೇಲಿನ ಪ್ರೀತಿ.
ನಮ್ಮೀ ಬಾಳಿನ ಬಗೆಯಿದು, ನಿಮ್ಮದೇ ನೆನಪು ದಿನವೂ ಮನದಲ್ಲಿ.
ಅನ್ಬಿಲೀವಬಲ್, ಅನ್ಬಿಲೀವಬಲ್.
ಅಂದ್ರೆ ನಮ್ಮ ತಂದೆಯವರಿಗೆ ಗಾಜನೂರ್ ಅಂದ್ರೆ ತುಂಬಾ ಪ್ರೀತಿ. ಯಾಕಂದ್ರೆ ಅವ್ರು ಹುಟ್ಟಿದವ್ರು ಅಂತ ಒಂದು, ಆ ಇಲ್ಲಿರೋ ಸುತ್ತಮುತ್ತ ಇರೋ ಕಾಡಿರ್ಬೋದು, ಆ ಇಲ್ಲಿನ ಪ್ರಕೃತಿ ಇರ್ಬೋದು, ಇಲ್ಲಿ ಮಾಡುವಂತ ಒಂದು ಕೃಷಿ ಇರ್ಬೋದು, ಅಷ್ಟನ್ನು ಅವ್ರಿಗೆ ತುಂಬಾ ಪ್ರೀತಿ.
ಗಾಯ್ಸ್, ಇವರೇ ಮಂಜಣ್ಣ.
ಏನಣ್ಣ ಮುಗೀತಾ?
Thanks ಅಣ್ಣ, ಮುಗೀತು.
ಓಕೆ ಓಕೆ.
ಸೊ ನೀವು ಇಲ್ಲ ಅಂದ್ರೆ ನಂಗೆ ನೋಡೋಕೆ ಆಗ್ತಾನೆ ಇರಲಿಲ್ಲ, ಅದು ಎಲ್ಲರಿಗೂ ತೋರ್ಸೋಕ್ಕೂ ಆಗ್ತಿರ್ಲಿಲ್ಲ ನಾನು. Thanks ಅಣ್ಣ. ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.